ಯಾರ ಮಗನೇ ಅದು?
ಅಮ್ಮ ಫ್ರೆಂಡ್.
ಹ್ಮ್ ಆಂಟಿ. ನಾನು ಇಂಟ್ರೋನೇ ಕೊಟ್ಟಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ.
ಏ ಮಾಮ್ ನೋ, ಇಲ್ಲಿ ಅಲ್ಲಿ ಬಿಡು.
Hi friends, welcome back to our YouTube channel Sisters Vlog. Actually ನಾನು ಇಂಟ್ರೋನೇ ಕೊಟ್ಟಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಾನು ಆ್ಯಕ್ಚುಲಿ ಇಂಟ್ರೋ ಕೊಡದೇನೆ ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಸೊ ಎಲ್ಲರಿಗೂ welcome back to our YouTube channel ಮತ್ತೆ ಹೇಳ್ತಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಿರೋರಿಗೆ ತುಂಬ thank you. ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸೊ ನಾವೆಲ್ಲ ಇಲ್ಲಿ ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ ನಿಮಗೆ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ, ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ದೀವಿ ಮತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂದರೆ ನಮ್ಮ ಅಜ್ಜಿಯವ್ರ ಊರಲ್ಲಿ ಊರಬ್ಬ ಮಾಡ್ತಿದ್ದಾರೆ ಅಂತ. ಸೊ ತುಂಬ ವರ್ಷ ಆದಮೇಲೆ ಊರಬ್ಬ ಮಾಡ್ತಿದ್ದಾರಂತೆ ಮತ್ತೆ. ಸೊ ನಾವು ಹೋಗೋಣ ಅಂತ ಹೇಳಿ ತಾತ ಕರೆದಿದ್ರು. ಸೊ ಎಲ್ಲರೂ ಊರಿಗೆ ಹೋಗ್ತಾಯಿದ್ವಿ. ಇದು ಬಂದು ಕೋಲಾರ ಹೈವೇಯಲ್ಲಿ. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು, ಲೈಕ್ ವೀವ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾವು ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಏನೋ ಆಗಿಬಿಟ್ಟಿತ್ತು. ಅದಕ್ಕೆ ಎಲ್ಲರಿಗೂ ತುಂಬ ಹಸ್ವಾಗ್ಬಿಟ್ಟಿತ್ತು ಅಂತ ಹೇಳಿ ಲೈಕ್ ಅಲ್ಲೇ ಕೋಲಾರ ಹೈವೇಯಲ್ಲಿ ಸ್ವಾತಿ ಕೆಫೆ ಅಂತ ಇದೆ ಅಂತ ಹೇಳಿ ಅಲ್ಲಿ ಹೋಗಿದ್ವಿ. ಲಾಸ್ಟ್ ಟೈಮ್ ಇವ್ರು ನನ್ನ ತಂಗಿಯವ್ರು ಬರಬೇಕಾದ್ರೆ ಲಾಸ್ಟ್ ಟೈಮ್ ಬ್ರೇಕ್ಫಾಸ್ಟ್ ಇಲ್ಲಿ ಮಾಡಿದರು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರು ಅಂತ ನಾವಲ್ಲಿ ಊಟಕ್ಕೆ ಹೋಗಿದ್ವಿ. ಬಟ್ ನೋ, ಇಲ್ಲಿ ಮಾತ್ರ ಊಟನ ನಾನು ರೆಕಮೆಂಡೇ ಮಾಡಲ್ಲ. I I ಒಂದು ಕರಿ ಗುಂಡ ಇಲ್ಲ ನೋಡಿ.
ನೋಡ್ತಾವ್ ನೋಡೆ. ಅವ್ನು ಎಲ್ಲಿ ಓಡಾಡೋದು?
ಯಾಕೋ ಅಳ್ಳು
ಕೂತಾವ್ನೆ.
ಅಲ್ಲಡು ಅಲ್ಲಡು.
ಅವ್ರಿಗ ಆ ಗಡ್ಡ ಮೀಸೆ ನೋಡಿದ್ರೇನೆ
ಹ್ಮ್ ಅವ್ರಪ್ಪನ್ ಗಡ್ಡ ಇರೋದು.
ಕೂದ್ಲು ಪುಟ್ಟನೆ ಅಮ್ಮ. ಏನ್ ಹೇಳ್ರಿ? ಏ, ಬರ್ಲ ಇಲ್ಲಿ. ಏ, ಕುತ್ಕೊಂಡು.
ಊಟ ಮಾಡಿದ್ರು.
ಏ ಇಲ್ಲ.
ಕುಂದ್ರ ಸಲ ಕುಂದ್ರ. ರೇಟ್ ಯಾವ್ದು ಅದೇ ಫಿಕ್ಸ್ ಮಾಡೋಣ.
ಸ್ಟಾರ್ಟರ್ಸ್ ಏನೋ ಗೊತ್ತಿಲ್ಲ, ಬಟ್ ಸ್ಟಾರ್ಟರ್ ಚೆನ್ನಾಗಿತ್ತು. ಬಟ್ ಊಟ ಮಾತ್ರ ಸೌತ್ ಇಂಡಿಯನ್ ಫುಡ್ ಅಂತ, ನಮ್ಮ ಸೌತ್ ಇಂಡಿಯನ್ ಫುಡ್ ಹೇಗಿರುತ್ತೆ ಅಲ್ವಾ, ಅದೊಂದು ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಲೈಕ್ ಏನಂದರೆ ಫಸ್ಟ್ ಟೈಮ್ ಹೋಗಿದ್ದಿದ್ದು ಆ ಪ್ಲೇಸ್ಗೆ, ಬಟ್ ಏನು ಊಟ ಚೆನ್ನಾಗಿಲ್ಲ. ಎಷ್ಟು ಹಸ್ವಾಗಿತ್ತು ಅಂದರೆ ಅಷ್ಟು ತುಂಬ ಹಸ್ವಾಗಿತ್ತು. ಊಟ ಮಾಡಬೇಕಪ್ಪ ಆ ಥರ ಅನಿಸ್ತಿತ್ತು. ಬಟ್ ಊಟ ನಾವು ಏನು ತಿಂದ್ರಿ ಅನ್ನೋದೇ ನಮ್ಗೆ ನೆನಪಾಗಿರಲಿಲ್ಲ. ಬಟ್ ಊಟ ಮಾತ್ರ ಕೆಟ್ಟ, ನನಗಂತೂ ಇಷ್ಟನೂ ಆಗಲಿಲ್ಲ, ಯಾರಿಗೂ ಇಷ್ಟ ಆಗಲಿಲ್ಲ. ಅವ್ರು ಕೊಟ್ಟಿದ್ದಿದ್ದು ಒಂದೇ ಓಕೆ, ಅದು ಸಮಾಧಾನವಾಗಿ ಕುಡಿಬೋದು ಅಂದರೆ ಮಜ್ಜಿಗೆ ಒಂದೇ. ಮಜ್ಜಿಗೆ ಮಾತ್ರ ಸ್ವಲ್ಪ ಮಜ್ಜಿಗೆ ಚೆನ್ನಾಗಿತ್ತು, ಅದರಲ್ಲಿ ಏನಿರುತ್ತೆ ಬಟ್ ಮಜ್ಜಿಗೆ ಮಾತ್ರ ಚೆನ್ನಾಗಿ ಕುತ್ತಿ ಕುಡಿಯೋ ಥರ ಇತ್ತು. ಬಟ್ ಊಟ ಮಾತ್ರ ಸೀರಿಯಸ್ಲಿ ನಮ್ಮ ಸೌತ್ ಇಂಡಿಯನ್ ಫುಡ್ಗೆ ಅವಮಾನ. ಏನು ಒಂದು ಸಾಂಬಾರಾಗಲಿ ರಸಮೇ ಕೊಡಲಿ ಕೊಟ್ಟಿರ ಕೊಟ್ಟಿಲ್ಲ ಅವರು. ಸೊ ಊಟ ಮಾತ್ರ ಅಲ್ಲಿ ರೆಕಮೆಂಡ್ ಮಾಡಲ್ಲ, ಅಲ್ಲಿ ತಿನ್ನೋಕೆ ನೆಕ್ಸ್ಟ್ ಟೈಮ್ ಅಂತೂ ಇನ್ನೊಂದು ಸಾರಿ ಅಲ್ಲಿ ತಿನ್ನೋದಕ್ಕೂ ಹೋಗಲ್ಲ. ಬಟ್ ಊಟ ಮಾತ್ರ ಕೆಟ್ಟದಾಗಿತ್ತು ಅಂತ ಅನಿಸ್ತು. ಏನೋ ಹಸ್ವಾಗಿತ್ತಲ್ವ, ಸೊ ಹೇಗೋ ಖಾಲಿ ಮಾಡಿಕೊಂಡು ದುಡ್ಡು ಕೊಟ್ಟಿದ್ದೀವಿ ಅಂತ ತಿನ್ಕೊಂಡು ಹೋಗಿದ್ದಾಯಿತು. ಫೈನಲಿ ಊಟ ಮುಗಿಸ್ಕೊಂಡು ಅಲ್ಲಿ ಅಲ್ಲಿಂದ ನಾವು ಸ್ಟ್ರೈಟ್ ಮತ್ತು ಊರಿಗೆ ಹೋದ್ವಿ. ನೋಡಿ, ಬೇಕಾದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಾಗೆ ನಾನು ಎಲ್ಲಾದರೂ ಹೋದರೆ ಫ್ಯಾಮಿಲಿ ಜೊತೆ ನನ್ನ ಮಗ ನನ್ನ ಜೊತೆನೇ ಇರಲ್ಲ. ನನ್ನ ತಂಗೀರ್ಗಂತೂ ನಾವು ನನ್ನ ಕೇಳೋರೇ ಇಲ್ಲ. ನನ್ನ ತಂಗೀರ್ಗಂತೂ ಮ ಮಗ ಇದ್ದರೆ ಸಾಕು. ಸೊ ಅವ್ರ ಜೊತೆನೇ ಇರ್ತಾನೆ, ಅವರೇ ಎತ್ಕೊಂಡಿರ್ತಾರೆ ಅವ್ರನ್ನ. ಸೊ ಹೆಂಗೋ ನನಗಂತೂ ಫ್ರೀಯಾಗಿರ್ತೀನಿ, ನಾನಂತೂ ಅವ್ನು ಎತ್ಕೋಬೇಕು, ನನಗೆ ತಿನ್ನೋಕೆ ಬಿಡಲ್ಲ, ಅದು ಇದು ಅಂತ ಏನೂ ತೊಂದರೆ ಇಲ್ಲ. ಎಲ್ಲಾದರೂ ಒಬ್ಬಳೇ ಟ್ರಾವೆಲ್ ಮಾಡಿದಾಗ ನೋಡಬೇಕಾಗತ್ತೆ ಹೇಗಿರುತ್ತೆ ಅಂತ ಹೇಳಿ. ಬಟ್ ಫ್ಯಾಮಿಲಿ ಜೊತೆ ಹೋದಾಗಂತೂ ಏನೂ ಇಲ್ಲ. ಇಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪನ ಜೊತೆ ಆಟ ಆಡ್ತಿದ್ದಾನೆ. ಸೊ ಯಾರಾದರೂ ಒಬ್ರು ನನ್ನ ಮಗನ ಎತ್ಕೊಂಡಿರ್ತಾರೆ, ನಾನಂತೂ ಎತ್ಕೊಂಡಿರಬೇಕು ಅನ್ನೋ ಇದೇ ಇಲ್ಲ. ಅವ್ನು ಯಾರ ಜೊತೆ ಆದರೂ ಇರ್ತಾನೆ.
ಬಾಯ್ ಬಾಯ್, ರಾಮ್ ರಾಮ್ ಮಾಡು, ರಾಮ್ ರಾಮ್ ಮಾಡ್ತೀನಿ, ರಾಮ್ ರಾಮ್ ಮಾಡು. ಓಯ್, ರಾಮ್ ರಾಮ್ ಮಾಡು. ಅಲ್ಲ ನೋಡು ಮಮ್ಮಿ, ಅಲ್ಲ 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 ಅಲ್ಲಿ ಅಪ್ಪೋ, ಅಲ್ಲಿ ಇಲ್ಲಿ ಇಲ್ಲಿ phone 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 phone.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಯ್ ಗುಂಡ.
ಅಮ್ಮ ಅಮ್ಮ.
ಎಲ್ಲ ಬುದ್ಧಿ. ಗುಣಣ ಗುಣಣ.
ಏಯ್, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀಯ ನೀನ?
ಯಾರದು? ರಾಮ್ ರಾಮ್ ಮಾಡ್ಬಿಡು ಚಿಕ್ಕಿಗೆ. ಏನು ಮಗನೇ ಕೈ ಏನೋ ಮಾಡ್ಕೊಂಡವನೆ ನೋಡಿ ನೋಡಿ. ಓನ್ ಮಗನೇ ಮಾಡ್ಕೊಂಡಿರೋದು ನೀನು?
ಎಷ್ಟು ಗೀಚ್ಕೊಂಡಿದ್ಯಾ ತಿಮ್ಮ ನನ್ನ.
ಏನು ಗೀಚ್ಕೊಂಡಿರೋದು ನೀನು?
ಯಾವ ಯಾವ ಆಲ್ರೆಡಿ ರೀಚ್ಡ್.
ಕಸನ ಅದೇ.
ನಾಲ್ಕು ಗಂಟೆ ಆಗೋಗೈತೆ.
ಹ್ಮ್ ಒಂದು ಗಂಟೆಗೆ ಬಿಟ್ಟಿದ್ದಕ್ಕೆ ನಾಲ್ಕು ಗಂಟೆಗೆ ಬಂದಿದ್ವಿ.
ನಾವು ಹನ್ನೆರಡು ಗಂಟೆಗೆ ಬಿಟ್ಟು.
ಇಲ್ಲ, ನಾವು ಎರಡು ಗಂಟೆ ಅಲ್ವಾ ಅಲ್ಲಿ
ಇಲ್ಲಿವರೆಗೂ ತಗೊಂಬ ಕಸನ.
ಹಾ, ನಾವು ಹನ್ನೆರಡು ಗಂಟೆಗೆ ಬಿಟ್ಟು.
ಬಿಟ್ಟಿದ್ದು. ಹ್ಮ್
ಸಿಟಿಯಿಂದ ತಗೊಂಡು ಬಡ್ಮಕ್ ಗಬ್ಬ.
ತಿನ್ಕೊಂಡ್ ಬಂದಿದ್ನೆಲ್ಲ
ಕೊಟ್ಬಿಡಮ್ಮ. ಆ ಕೈ ಮಗು ಕೈಗಂತಪ್ಪ. ಹ್ಞೂ.
ಕೂದ್ಲು ಬಿಡು.
ಅಯ್ಯೋ ಅಯ್ಯೋ, ಗಗನ ಎಳಿತನ್ ಗಗನ.
ಏಯ್, ಹಾಂ,
ಅಲ್ಲೋಡಲ್
ಮತ್ತೆ ನೀನು ನಿಧಾನಕ್ಕೆ ಬಾ ಹೋಗಿ.
ಕೂದ್ಲಾ ನಂದೇ ನಂದೇ ಇರುತ್ತೆ ಕೂದ್ಲು.
ಇರೋ, ನಿಮ್ಮ ಅಮ್ಮನ ಹಿಡ್ಕೊಬೇಕಂತ. ನಿಧಾನಕ್ಕೆ ಬರ.
ವಯಸ್ಸಾಗೋಗೈತೆ ಅಮ್ಮ.
ಅಲ್ಲ ಇವ್ರಿಬ್ರು ಇವಾಗ ಯಾರು ನಿನ್ಗೆ ವಯಸ್ಸಾಗೈತಾ, ಅಪ್ಪನ್ಗೆ ವಯಸ್ಸಾಗೈತಾ?
ನಮ್ಮ ಅಪ್ಪನ ಹೆಂಗೈತೆ?
ಇಲ್ಲಿ ಚಿಚ್ಚಿ.
ಅಮ್ಮ, ನಾನ್ ಕಾಲು ಉಳ್ಕೈತೆ ಅಂತೀವಿ ಅಪ್ಪನ ಅವಾಗ.
ಆಯ್ತು ಬಾರೆ.
ಆಯ್ತು ಬಾರಿ, ಹಿಡಿತೀನಿ ಬಾರಿ, ಬಿದ್ದರೆ ಎತ್ಕೊಂತೀನಿ ನಡಿ.
ಹ್ಞೂ.
ಅದ್ ಫಸ್ಟ್ ಟೈಮ್ ಅಷ್ಟೇಲೇ, ಎವ್ರಿ ಟೈಮ್ ಬಂದಾಗೆಲ್ಲ ಯಾರು welcome ಮಾಡಲ್ಲ.
ಹೋಗುಗ ಆರ್ತಿನಾ? ಓ, ಆ ನೆಪದಲ್ಲಿ ನಿಂಗ ಆರ್ತಿ ಮಾಡ್ತಾರಂತ ಹೋದ್ಲ.
ದೃಷ್ಟಿನೂ ತೆಗಿಬೋದು ಆಚೆ.
ಆಯ್ತಾ? ವಾಪಸ್ ಹೋಗ್ತಾ ವಾಪಸ್ ಹೋಗ್ತಾ ಡೀಸೆನ್ಸಿ ಬಟ್ಟೆಲಿ ಹೋದೆ.
ಅದಕ್ಕೆ ಒಂದು ದಿನ ಬಟ್ಟೆಗೆ, ಸಾರಿ, ಒಂದಿನ ಹಬ್ಬಕ್ಕೆ ಒಂದಿನ ಹಬ್ಬಕ್ಕೆ ಎಷ್ಟು ಬಟ್ಟೆ ತಂದು, ಎಷ್ಟು ದೊಡ್ಡ ಲಗೇಜ್ ತಂದವ್ರು ನೋಡ್ರಿ.
ಅಯ್ಯೋ, ನಾವೇನ್ ಹೊತ್ಕೊಂಡ್ ಬಂದಿಲ್ಲ ಬಿಡು, ಕಾರ್ ಹೊತ್ಕೊಂಡ್ ಬಂದಿಲ್ಲ. ಕಾರ್ ಎತ್ಕೊ ಬಂತು ಪಾಪ, ನಾವೇ.
ಕಾರಲ್ಲಿ ಹಾಕಿದ್ವಿ, ಅದು ಬಂತು, ನಾವು ಕರ್ಕೊಂಡು ಬಂದ್ವಿ. ನಾವಂತೂ ನೋಡು ಮೂರು ಜನದ ಬಟ್ಟೆ ಇದರಲ್ಲೇ ಇದೆ. ನಂದು ನಮ್ಮ ಅಮ್ಮಂದಾಗಿದ್ದಿದ್ರೆ ಕಡಿಮೆ ಇರೋದು, ನನ್ನ ಮಗಂದಾಗಿದ್ದಕ್ಕೆ ಕಡಿಮೆ ಇದೆ.
ಆಯ್ತು ಬಿಟ್ಬಿಡ್ಯಾಕೋ, ಬಿಟ್ಬಿಡೆ.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇಂಟ್ರೋ ವೀಡಿಯೋನೇ ಕೊಟ್ಟಿರಲಿಲ್ಲ. ಆಮೇಲೆ ಇಂಟ್ರೋ ವೀಡಿಯೋ ಕೊಟ್ಟು ಆಲ್ಮೋಸ್ಟ್ ನಾವು ಟೂ ಓ ಕ್ಲಾಕ್ ಆ ಥರ ಬೆಂಗಳೂರು ಬಿಟ್ವಿ. ಹ್ಞೂ, ಕೆ ಆರ್ ಪುರಂ ಬಿಟ್ಟಾಗ ಟೂ ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ನೋಡಿ ಫೋರ್ ಓ ಕ್ಲಾಕ್. ಓ, ಇದರಲ್ಲಿ ಓಡ್ತಾ ಇಲ್ಲ actually watch it. Four o'clock ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ ಗ್ರೀನು, ಆ ಮಳೆ ಬಿದ್ದಿದ್ದು.
ಹೇಳು ಇಷ್ಟನಾ?
ಟೈಮು ಸೆವೆನ್ ಓ ಕ್ಲಾಕ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿದೆ. ನನ್ನ ಮಗನಿಗೆ ತಿನ್ನಿಸಿ ಮಲಗಿಸಿದ್ದೀನಿ,
ಊರಬ್ಬ ಅಂತೆ ಗುರು, ಯಾರು ಏನು ಮಾಡ್ತಾ ಇಲ್ಲ, ಎಲ್ಲ ಅವ್ರವ್ರ ಕುರಿಗಳು ಮೇಯಿಸ್ಕೊಂಡು ಹಸುಗಳು ಮೇಯಿಸ್ಕೊಂಡವ್ರೆ.
ಬಿಸ್ಕೆಟ್ ತಿಂತಾ ಇದ್ದೀನಿ. <laughs> ಅದಕ್ಕೆ ಊರಬ್ಬ ಅಂದರೆ ದಿನಚರಿನ ಬಿಟ್ಬಿಡ್ತಾರೆ ಯಾರಾದರೂ.
ಅದು ಬಿಸ್ಕೆಟ್ ತಿನ್ಕೊಂಡವ್ರೆ.
ಹ್ಞೂ ಸೊ ನಾನಿಲ್ಲಿ ಬಿಸ್ಕೆಟ್ ತಿಂತಾ ಇದ್ದೀನಿ, ಇವರು ತೋರಣ ಕಟ್ತಾ ಇದ್ದಾರೆ.
ತೋರಣ ಕಟ್ತಾ ಇರೋದು ನನ್ನ ಲೈಫಲ್ಲಿ ಹಿಂಗೆ ತೋರಣ ಕಟ್ಟಿಲ್ಲ.
ಸ್ಟೇಪ್ಲರ್ ಏನೋ ಚೆನ್ನಾಗಿಲ್ಲ ಅಂತ.
ಕಟ್ತಾ ಇದೆಯಲ್ಲ.
ಅಲ್ಲಿ ಇವನ್ ಎತ್ಕೊ ಬಂದ ಎಲೆಗಳು, ಇವನ್ ತರಾನೇ ಎತ್ಕೊಂಡ್ ಬಂದವನು.
ಇಟ್ಕೋ.
ನಮ್ಮ ಅಕ್ಕ ನೋಡಿ ಏನೇನ್ ಮಾಡ್ತಾರೆ.
ನನಗಂತೂ ನಿಜ ಹೊಟ್ಟೆ ತುಂಬಿತು, ಸಮಾಧಾನ ಆಯ್ತು.
ನಂಗೆ ಬಿಸ್ಕೆಟ್ ಎಲ್ಲ ತಿಂತಿರೋ ಒಂಥರ ಅನ್ಸ್ತೈತೆ. ಇವಾಗ ಏನಾದ್ರು ತಿನ್ಬೇಕು ಅನ್ಸ್ತೈತೆ ನಂಗೆ.
ನಾನು ನಾನು ಬಿಸ್ಕೆಟ್ ಎಲ್ಲ ತಿನ್ನೋದೇ ಇಲ್ಲ, ಹೊಟ್ಟೆ ಹಸ್ವಿದ್ರು ಬಿಸ್ಕೆಟ್ ತಿನ್ನಲ್ಲ.
ಆದ್ರೆ ತಿನ್ ನಾನು ನಾನು ತಿನ್ನಲ್ಲ ಇವಾಗ.
ಐಡನ್ ಸಿಕ್ಕಾಗಿರೋದು ತಿಂತೀನಿ ನಾನು. ಆ್ಯಕ್ಚುಲಿ ತುಂಬ ಐಡನ್ ಸಿಕ್ ತಿಂತಾ ಇದ್ದಿದ್ದು, ಇವಾಗಿಲ್ಲ.
ನಂಗೆ ಇವಾಗ ಏನೋ ತಿನ್ಬೇಕು ಅನ್ಸ್ತೈತೆ. ಅದು ಏನಂತ?
ಏನೋ ತಿನ್ಬೇಕನ್ಸ್ತದೆ ಏನೋ.
ನಮ್ಮ ತಾತ ಮಾತ್ರ ಮಿಸ್ಸೇ ಇಲ್ಲ ಸೀರಿಯಲ್.
ಇವಾಗ ಸಬ್ಬಕ್ಕಿನೇ ಮಾಡಿ.
ತಗೋ ಎತ್ತಿಕ್ಕು.
ಅಜ್ಜ ಹೊಡಿತಾ ನಿನ್ ಮೊಮ್ಮಗನ್. ನಾನು ಹೋಗ್ತೀನಿ ಬೆಂಗಳೂರಿಗೆ.
ಹ್ಞೂ
ಇವಾಗೆ ಹೋಗ್ತೀನಿ. ಏ ಏನ್ ತಿನ್ಕೊಂಡು ಇವಾಗೆ ಹೋಗ್ತೀನಿ.
ಒಂದು ತಿಂಗಳಿಂದ ಇಲ್ಲೇ ಇದ್ರಿ ಇಲ್ಲ.
ನಾನ್ ಬೆಂಗಳೂರಿಗೆ ಹೋಗ್ತೀನಿ, ಹೊಡಿತಾವನೆ.
ಹ್ಞೂ ಬಾಯ್.
ಇವಾಗ ಹೋಗ್ತೀಯ, ಆಮೇಲೆ ಹೋಗ್ತೀಯ?
ಹತ್ತು ಬಸ್ ಹತ್ತು.
ಬಾಯ್.
ಯಾಕೆ ಬಸ್ಸು? ಕಾರ್ ಐತೆ.
ನೀನೊಬ್ ನೀನೊಬ್ಳೆ ಹೋಗ್ತೀಯ ಕಾರಲ್ಲಿ? ಹ್ಞೂ ರೆಡಿಯಾಗಿದ್ದಾರೆ.
ಎಸ್, ರೆಡಿ ಆಗಿದ್ದೀನಿ, ನನ್ನ ತೋರಿಸಿ.
ಹ್ಞೂ ಅವಳ ಔಟ್ಫಿಟ್ ತೋರಿಸ್ಬಿಡ್ತೀನಿ, ತಿರ್ಗೆ ತೋರಿಸ್ತೀನಿ ನಿನ್ನ. ಹಾಂ, ಅವ್ರ ಅಕ್ಕ ತಂಗಿ ಟ್ವಿನ್ನಿಂಗ್ ಆಗಿ ರೆಡಿಯಾಗಿದ್ದಾರೆ. ಎಲ್ಲಿ ತೋರ್ಸು. ಹಲೋ ಮೇಡಮ್, ತಿರುಗಿ ಕಡೆ.
ಕಾಲೆಲ್ಲ
ಬಾ ನಿಲ್ಲ. ಮತ್ತೆ ನಾಲ್ಕು ಗಂಟೆಗೆ ಹತ್ತಿರೋರು ಪಾಪ ಇವಾಗ ಬಂದವ್ರು.
ಟ್ವಿನ್ನಿಂಗ್.
ಹಾಂ, ನಮ್ಮ ಮಾವ ಏನೋ ಮಾತಾಡ್ತಾ ಇದ್ದಾರೆ. ಏ ಬರಲ್ವೇನೋ?
ಕೊಂಡಿದ್ದೀನಿ.
ಫೋನಲ್ಲಿ ಫೋನಲ್ಲಿ
ನಂದು ನನ್ನ ತಂಗಿದು ಔಟ್ಫಿಟ್ ನೋಡಿ. ನಮ್ ಬ್ಲಾಗಲ್ಲಿ ಆಲ್ರೆಡಿ ಯಾವ್ದೋ ಹಬ್ಬದಲ್ಲಿ ನೋಡಿ.
ಯುಗಾದಿ ಅನ್ಸುತ್ತೆ.
ಹಾಂ, ಯುಗಾದಿಯಲ್ಲಿ ಹಾಕಿದ್ರು, ಮತ್ತೆ ಇವಾಗ ಹಾಕಿದ್ದಾರೆ.
ಇವಾಗ್ಲೇ.
ನಾವು ಹೇಳ್ದಾಗೆ ನಾನು ಹೇಳ್ದಾಗೆ ಬ್ಯಾಂಗ್ಳೂರಿಂದ ಬಂದಾಗ ಫೋರ್ ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ನಮ್ಮ ಅಕ್ಕ ಏನೋ ಬೇಕು ಅಂತ ಹೇಳಿದ್ಲು ಅಂತ ಹೇಳಿ ನಾನು ನಮ್ಮ ಅಕ್ಕ ಇಬ್ಬರು ಹೊರಗಡೆ ಹೋಗಿ ಏನು ಬೇಕೋ ತೊಗೊಂಡು ಬಂದಿದ್ವಿ. ತೊಗೊಂಡು ಬಂದಾದಮೇಲೆ ಲೈಕ್ ಫುಲ್ ಮಳೆ ಜೋರಾಗಿಬಿಟ್ಟಿತ್ತು. ರೆಡಿ ಆದ್ವಿ, ಮಳೆ ಜೋರಾಗಿಬಿಟ್ಟಿತ್ತು. ಸೊ ಹೊರಗಡೆ ಎಲ್ಲೂ ಅಂದರೆ ಲೈಕ್ ಊರೊಳಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ ದೇವ್ರನ್ನೆಲ್ಲ ನೋಡೋದಕ್ಕೆ. May be seven thirty seven thirty ಮೇಲೆ ಲೈಕ್ ಮಳೆ ಎಲ್ಲ ನಿಂತೋಯ್ತು ಅಂತ ಹೇಳಿ ಅಲ್ಲಿಂದ ನಾವು ಎಲ್ಲ ದೇವ್ರನ್ನೆಲ್ಲ ನೋಡೋಕ್ಕೆ ಹೋಗಿದ್ವಿ. ಅಂದರೆ ಊರಬ್ಬ ಎಲ್ಲ ಮಾಡಿದರು, ಬಟ್ ಫಸ್ಟ್ ಟೈಮ್ ಊರಲ್ಲಿ ಕರ್ಗ ಅಂತ ಮಾಡಿದ್ದಂತೆ. ಸೊ ನಾನು, ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ, ಅಕ್ಕ ಎಲ್ಲರೂ ಹೋದ್ವಿ ಊರೊಳಗಡೆ ದೇವ್ರು ನೋಡೋಕ್ಕೆ ಅಂತ. ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ, ಊರೆಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದರು. ದೇವರು ಸಹ ಅಷ್ಟೇ, ಒಂಬತ್ತು ದೇವರೇನು ತೇರು ಮಾಡಿದರು. ಎಲ್ಲ ಚೆನ್ನಾಗಿತ್ತು. ಲೈಕ್ ಫಸ್ಟ್ ಟೈಮ್ ಇಷ್ಟು ಗ್ರ್ಯಾಂಡಾಗಿ ಅವ್ರು ಮಾಡಿರೋದು ಅನ್ಕೋತೀವಿ, ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗಿದ್ದು. ಬಟ್ ಚೆನ್ನಾಗಿತ್ತು ಅಲ್ಲಿ ಊರಲ್ಲಿ ಸಹ. ನಮ್ಮ ಅತ್ತೆ ಮನೆಯಲ್ಲೂ ಊರಬ್ಬ ಎಲ್ಲ ಮಾಡ್ತಾರೆ, ಅಲ್ಲೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಲೈಕ್ ಅಂದರೆ ನೆಕ್ಸ್ಟ್ ಇಯರ್ ನಾನು ವೀಡಿಯೋ ಮಾಡ್ಕೋತೀನಿ. ಈ ಈ ಇಯರ್ ನನ್ನ ಪಾಪು ಚಿಕ್ಕದಿತ್ತಲ್ವ, ಸೊ ನಾನು ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ.
ಅಲ್ಲಿ ಬೇರೆ ನಾನು ಊರಬ್ಬಕ್ಕೆ ಮುಂಚೆನೇ ಹೋಗಿರಲಿಲ್ಲ, ಬರೀ ಕರಗ ಮಾತ್ರ ನೋಡ್ತಾ ಇದ್ದಿದ್ದು ಎವ್ರಿ ಇಯರ್. ಸೊ ಈ ನೆಕ್ಸ್ಟ್ ಇಯರ್ ನಾನು ಅಲ್ಲೂ ಟ್ರೈ ಮಾಡ್ತೀನಿ ವಿಡಿಯೋ ಎಲ್ಲ ಮಾಡೋದಕ್ಕೆ, ಊರಬ್ಬದ ವೀಡಿಯೋ ಮಾಡೋಕ್ಕೆ. ಅಲ್ಲೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಕರಗ ಹತ್ರದಿಂದ ನೋಡಿದ್ದು ಅಂದರೆ ನಮ್ಮ ಅತ್ತೆ ಮನೆ ಹತ್ರನೇ. ಸೊ ಚೆನ್ನಾಗಿತ್ತು ಅಲ್ಲೂ ಸಹ. ಇದು ಊರಲ್ಲಿರೋ ಗ್ರಂಥಾಲಯ. ನಾನು ಸಣ್ಣ ವಯಸ್ಸಲ್ಲಿದ್ದಾಗ ನಾವು ಚೈಲ್ಡ್ಹುಡ್ಡಲ್ಲಿ ಹೋಗ್ತಿದ್ವಲ್ಲ ಲೀವ್ ಹಾಲಿಡೇಸ್ಗಂತ, ಸೊ ಅಲ್ಲಿ ಓದೋದಕ್ಕಿಂತ ಗೇಮ್ಸ್ ಇತ್ತು, ಲೈಕ್ ಕ್ಯಾರಮ್ ಅದು ಇದು ಇತ್ತು ಅಂತ ಎಲ್ಲ ಹೇಳಿ ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇದು ಬಂದು ನಮ್ಮ ಅಜ್ಜಿಯವರ ಹಳೆ ಮನೆ, ಲೈಕ್ ಈಗ ಹಾಳಾಗ್ಬಿಟ್ಟಿದೆ, ಚೆನ್ನಾಗಿಲ್ಲ, ಅಷ್ಟೊಂದು ಏನು ಮೇಂಟೈನ್ ಮಾಡಿಲ್ಲ. ಬಟ್ ಬಾಡಿಗೆಗೇನೋ ಕೊಟ್ಟಿದ್ದಾರೆ, ಬಟ್ ಅಷ್ಟೊಂದು ಚೆನ್ನಾಗಿಲ್ಲ ಹೇಳಬೇಕಾದ್ರೆ. ಬಟ್ ನಾವಿದ್ದಾಗ ಮಾತ್ರ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಇಟ್ಕೊಂಡಿದ್ವಿ. ತುಂಬ ಒಂದು ಏಳೆಂಟು ವರ್ಷ ಮೇಲಾಯಿತು ಆ ಮನೆನ ನಾವು ಬಿಟ್ಟು. ಬಟ್ ತುಂಬ ಮೆಮೊರೀಸ್ ಇದೆ ಆ ಮನೇಲಿ ಅಂತ, because ನಾವು ಸಣ್ಣ ವಯಸ್ಸಿಂದ ಲೀವ್ ಹಾಲಿಡೇಸ್ ಅಂದರೆ ಸಮ್ಮರ್ ಹಾಲಿಡೇಸ್ ಬಂದಾಗಲೆಲ್ಲ ನಾವು ಅಲ್ಲಿಗೆ ಹೋಗ್ಬಿಡ್ತಾಯಿದ್ವಿ ಅಜ್ಜಿ ಮನೆಗೆ. ಸೊ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ರಿ, ತುಂಬ ಚೆನ್ನಾಗಿತ್ತು. ಎಲ್ಲ ಕಸಿನ್ಸ್ ಎಲ್ಲ ಬರ್ತಿದ್ರಲ್ಲ. ಈಗ ದೊಡ್ಡೋರಾದಮೇಲೆ ತುಂಬ ಕಡಿಮೆ, ನಮ್ಗೆ ಆಚೆ ಹೋಗೋಕ್ಕೆ ಭಯ ಆಗ್ತಿತ್ತು, because ಅಲ್ಲಿ ಸ್ವಲ್ಪ ಮರ ಗಿಡ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಬಟ್ ಭಯ ಆಗ್ತಿತ್ತು ನಮಗೆ. ಇದು ಅವಾಗ ಸಣ್ಣದಾಗಿತ್ತು, ಇದು ಭಜ ಭಜನಾ ಮಂದಿರ ಅಂತ ಸ್ವಲ್ಪ ಸಣ್ಣದಾಗಿತ್ತು. ಈಗೆಲ್ಲ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನಾವು ಅಷ್ಟೊಂದು ಹೋಗಲ್ಲ ಈಗ ಊರಿಗೆ, ಲೈಕ್ ಕಾಲೇಜಿಂಗ್ ಆದ್ಮೇಲೆ ಕಾಲೇಜ್ ಆದಮೇಲೆ ಅದಾದಮೇಲೆ ಆಫೀಸ್ ಅದು ಇದು ಅಂತ ವರ್ಕ್ ಅಂತ ಎಲ್ಲ ಹೋದ್ಮೇಲೆ ನಾವು ಊರಿಗೆ ಹೋಗಿ ಹೋಗೋದು ಕಡಿಮೆ. ಏನಾದರೂ ಫಂಕ್ಷನ್ಸ್ ಇದ್ದರೆ ಈ ಥರ ಏನಾದರೂ ಇದ್ದರೆ ಮಾತ್ರ ನಾವು ಹೋಗೋದು. ಸೊ ಈ ಸಾರಿ ಟೂ ಟೈಮ್ಸ್, ಈ ವರ್ಷದಲ್ಲೇ ಎರಡು ಸಾರಿ ಹೋಗ್ಬಿಟ್ವಿ. ಲಾಸ್ಟ್ ನಮ್ಮ ಅಜ್ಜಿ ತಾತ ಅರವತ್ತು ಅರವತ್ತನೇ ವರ್ಷ ವಾರ್ಷಿಕೋತ್ಸವಕ್ಕೆ ಹೋಗಿದ್ವಿ, ಲೈಕ್ ಅವ್ರ ಆ್ಯನಿವರ್ಸರಿ ಅಂತ ಹೋಗಿದ್ವಿ. ಈ ಸಾರಿ ಲೈಕ್ ಊರಬ್ಬ ಆಗಿತ್ತು. ಇದು ಅನ್ಫಾರ್ಚುನೇಟ್ಲಿ ಲೈಕ್ ಆ ಮಂತಲ್ಲೇ ಆಗಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಈ ಮಂತಲ್ಲಾಯ್ತು, ಲೈಕ್ ಜೂನಲ್ಲಾಯಿತು. ಸೊ ಹೋಗಿದ್ವಿ, ಚೆನ್ನಾಗಿತ್ತು.
ಮತ್ತು ನನ್ನ ಕೆಲವು ಚೈಲ್ಡ್ಹುಡ್ ಫ್ರೆಂಡ್ಸ್ ಸಹ ಸಿಕ್ಕಿದ್ರು. ಅಂದರೆ ಲೈಕ್ ನಾನು ಊರಿಗೆ ಹೋದಾಗ ಅಲ್ಲಿ ಆಟ ಆಡ್ತಿದ್ವಲ್ಲ, ಆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಸೊ ಅದರಲ್ಲಿ ಇದು ನನ್ನ ಫ್ರೆಂಡ್ ಇವಳು ಅಂದ್ಬಿಳು.
ಹೋಗಿ ಊರೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು.
ನನ್ನಿಂದ ಹೋಗೋ ಥರ ಆಯ್ತು, ಬಟ್ ಚೆನ್ನಾಗಿ
ಫಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ ಊರಲ್ಲಿ ಊರಬ್ಬಕ್ಕಂತ ಬಂದಿರೋದು ನಮ್ಮ ಅಜ್ಜಿ ತಾತ ಊರಲ್ಲಿ. ಸೊ ನಮ್ಮ ಹಳೆ ಮನೇನೂ ನೋಡಿದ್ವಿ, ನಮ್ಮ ಚೈಲ್ಡ್ಹುಡ್ ಎಲ್ಲ ಅಲ್ಲೇ ಕಳೆದಿದ್ದು.
ಅದು ಆ ಮನೆ ಒಳಗಡೆ ಹೋದ್ವಿ.
ಹಾಂ, ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟಿದೆ. ಅವ್ರು ಬರೀ ಒಂದು ಫ್ರಂಟ್ ಪೋರ್ಷನಲ್ಲಿ ಮಾತ್ರ ಇದ್ದಾರೆ, ಬ್ಯಾಕ್ ಸೈಡ್ ಪೋರ್ಷನಲ್ಲಿ ಅವರಿಲ್ಲ, ಅದೆಲ್ಲ ಬಿದ್ದೋಗ್ಬಿಟ್ಟಿದೆ.
ಬಟ್ ಓಕೆ,
ನಾನು ಫಸ್ಟ್ ಟೈಮ್ ಆಲ್ಮೋಸ್ಟ್ ಒಂದು ಯಾವಾಗ ಇದು ಮನೆ ಗೃಹ ಪ್ರವೇಶ ಆಗಿದ್ದು ಫಿಫ್ಟೀನ್ ಸಿಕ್ಸ್ಟೀನಾ?
ಹ್ಮ್ ನಿಮ್ದಕ್ಕೂ ಮುಂಚೆ
ಹಾಂ, ಮುಂಚೆ ಸೆವೆಂಟಿ, ಹಂಗಾರೆ ಸೆವೆಂಟೀನಿಗೆ ಮುಂಚೆ. ಹಾಂ, ಸೆವೆಂಟೀನಿಗೆ ಮುಂಚೆ ಆಗಿದ್ದು ಗೃಹ ಪ್ರವೇಶ ಅದು ಇದು ಈ ಮನೆ. ಸೊ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಮೇಲಾಯಿತು ಆ ಮನೆ, ನಾವು ಆಚೆ ಬಂದ ಆ ಮನೆಯಿಂದ. ಸೊ ಇವಾಗ ಬೇರೆ ಅವರು ಇದ್ದಾರೆ ಆ ಮನೇಲಿ. ಆ ಮನೆಗೆ ಹೋಗಿ ನಮ್ಗೆ ಖುಷಿ ಆಯಿತು, ಬಟ್ ಹಾಳಾಗ್ಬಿಟ್ಟಿದೆ ಮನೆ. ಸೊ ಅದೊಂದು ಬೇಜಾರಿತ್ತು. ಫೈನ್, ಸೊ ಮೆಮೊರೀಸ್ ಇದೆ ಆ ಮನೆಯಲ್ಲಿ ಅಂತ ಅಷ್ಟೇ.
ಬಟ್ ಮೆಮೊರೀಸ್
ಚೆನ್ನಾಗಿತ್ತು. ಭಯ ಪಡ್ತಾ ಇದ್ವಿ, ಕರೆಂಟ್ ಇಲ್ಲ ಅಂದರೆ ಭಯ ಪಡ್ತಾ ಇದ್ವಿ.
ಅದೊಂಥರ. ಆ ಮನೇಲಿ ಒಳಗಡೆ ಇನ್ನ ಮೂರ್ ರೂಮ್ ಇದೆ. ನಮ್ಮ ಅಜ್ಜಿ ಎಲ್ಲ ಇದ್ದಿದ್ದು ಒಂದು ರೂಮು. ನಾವು ಒಬ್ಬೊಬ್ರು ಇರ್ಬೇಕಂದ್ರೆ ಸಾಧ್ಯನೇ ಇಲ್ಲ, ಅಷ್ಟು ಭಯ ಬಡ.
ಆಗಲ್ಲ ಆ ಚಿಕ್ಕ ವಯಸ್ಸಲ್ಲಿ ಅದು ಇವಾಗಿರ್ಬೋದು, ಅದು ಅವಾಗಿರಕ್ಕಾಗ್ತಿದ್ದಿಲ್ಲ.
ಏನೇ ಆದ್ರೂ ಹಳ್ಳಿ ವಾತಾವರಣ ಅಂದ್ರೆ ಸ್ವಲ್ಪ ನೈಟಲ್ಲಿ ಭಯ ಇದ್ದೇ ಇದೆ.
ಚೆನ್ನಾಗಿತ್ತು. ಹ್ಮ್ ಅರೆ ಚೆನ್ನಾಗಿರ್ತೈತು. ಆಲ್ಮೋಸ್ಟ್ ರಜೆ ಬಂದ್ಬಿಡ್ತು, ಬೇಸಿಗೆ ರಜೆ ಅಂದರೆ ನಾವು ಬಂದ್ಬಿಡ್ತಿದ್ವಿ. ಸೊ ಇವಾಗ
ಇವಾಗ ಊರೆಲ್ಲ ಒಂದ್ ರೌಂಡ್ ಹಾಕೊಂಡು ಬಂದಿದ್ದೀವಿ. ಡ್ಯಾನ್ಸ್ ನೋಡಿದ್ವಿ, ವೀರ್ಗಾಸೆ.
ಹಾಂ ಸ್ವಲ್ಪ ಸ್ವಲ್ಪ ಕಾಣಿಸ್ತು, ಜನ ಸೌಂಡು ಎಲ್ಲ ಸ್ವಲ್ಪ ಸ್ವಲ್ಪ ಕಾಣಿಸ್ತು, ಸ್ವಲ್ಪ ನೋಡ್ಕೊಂಡು ಬಂದ್ವಿ.
ಅಲ್ಲಿ ಜನನೇ ತುಂಬೋಗ್ಬಿಟ್ಟಿದ್ರು.
ಸೊ ಇವಾಗ ಸಕ್ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿದೆ, ಹೋಗಿ ಊಟ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಿ
ಸೊ ಇವಾಗ ನಮ್ಮ ಹೊಟ್ಟೆಗೆ ಊಟ ಹಾಕೊಳ್ಳೋಣ ಅಂತ ಮನೆಗೆ ಬಂದ್ವಿ.
ಎಲ್ಲಿ ಸ್ವಲ್ಪ ತೋರ್ಸಿ, ಇಲ್ಲಿ ಸ್ವಲ್ಪ ತೋರ್ಸಿ.
ಸ್ವಲ್ಪ ನಿದ್ದೆ ಮಾಡೋದಷ್ಟೇ.
ಅವ್ರು ರೆಡಿ ಆಗಿರೋದಕ್ಕಾದ್ರೂ ಅವ್ರನ್ನ ತೋರಿಸಿ ಸ್ವಲ್ಪ.
ಹ್ಞೂ ನನ್ನ ಮಗನ್ ನೋಡಿ.
ಗುಂಡಾಲಿ ಇಲ್ಲ.
ನಂಗೆ ನಂದೇ ದೃಷ್ಟಿಯಾಗಿ ಹೋಗಿದೆ. ಮಾಡ್ತಾ ಇತ್ತು ನೋಡಿ, ಎಂಜಾಯ್ ಮಾಡ್ಕೊಳ್ಳಿ. ದೇವ್ರನ್ನ ನೋಡ್ಕೊಂಡ್ ಬಂದಿಲ್ಲ ಅಂದ್ರೆ ನಮ್ಮ ಮಾವ ಹೇಳ್ತಿರೋ ರೀಸನ್ ನೋಡಿ.
<laughs>
ಬಾಯಿ ಸಿಕ್ಕಕ್ಕಿಲ್ಲ, ಏನ್ ಹಿಂಗನ್ಬಿಟ್ರು.
ರಸನ ರಸನ ಮಾಮನ್ ಹೊಗಳ್ತಾ ಇರೋದು, ಆಡಿ ಹೊಗಳ್ತಾ ಇರೋದು.
ಹಾ, ಅಲ್ಲವಳೆ ಮಗು ಎತ್ಕೊಂಡವಳು.
ಕರಿ ಇಲ್ಲಿ ಎತ್ಕೋತೀನಿ ನಾವು.
ಲೇಕು
ಊಟ ತಿನ್ಬಿಡ್ಬೇಕು ಅಂತ.
ಮಗುನಂತೆ ಡ್ಯಾಡಿ ತಂದ್ಕೊಡು. ನಮ್ಮಪ್ಪ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಕೊಂಡು.
ಅಯ್ಯಯ್ಯೋ, ಮೊಬೈಲ್ ಬೇಕಾಗ್ತಂತ. ಫಸ್ಟ್ ಊಟ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್.
ನಮ್ಮ ಮಾಮಂಗ್ ರಸಮ್ಮು ಚೆನ್ನಾಗಿರಲ್ಲ ಮಾಡಿ.
ಇರಿ ಮಾಮ, ಹೆಂಗಿತ್ತು ಮಾಮ ರಸಮು?
ಅಮ್ಮ ಹತ್ರ ಇದೆಯಾ? ಚಿಕ್ಕಿ ಹೇಳ್ತೀಯಾ? ಅಮ್ಮ ಅಲ್ಲೋಡು ಬಾಯಲ್ಲಿ ಇಟ್ಕೊಂಡ.
ಮಮ್ಮ, ಇವಾಗ ರಸಂ ಟೇಸ್ಟ್ ಹೆಂಗಿತ್ತು ಮಮ್ಮ?
ಓ,
ಇದು ಅಮಾಯಕರು ಹೇಳೋ ಮಾತಲ್ಲ. ಏ ಅಮ್
ಅಲ್ಲ,
ಓ, ಅಮಾಯಕ ನಂಬರ್ ಒನ್ ಅಂತೆ, ಅಮಾಯಕ ನಂಬರ್ ಟೂ. ಓ, ಝೂಮ್ ಮಾಡಿ ತೋರಿಸ್ತೀನಿ.
ಇಬ್ಬರಿಗೂ ಸ್ವಲ್ಪ ಓಪನ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೇಲೆ ಕೂತಿಲ್ಲ.
ಬೇರೆ ಪೋಸ್ ಬೇಕಾದ್ರೆ ಹೇಳೆ ಅಮ್ಮ.
ನಮ್ ದೊಡ್ಡ ಮಾಮ ನಮ್ಮ ಮಾವಂಗಾದ್ರೂ ಕೂದ್ಲಿಲ್ ಕವರ್ ಆಗಿದೆ, ಇವ್ರ್ದು ಮೇಂಟೈನ್ ಮಾಡಿದ್ದಾರೆ.
ಇಲ್ಲ, ಅವ್ನು ತಿರುವಾಗ್ಬೇಕಲ್ಲ ತಗೊಳ್ಳಿ.
ಅಯ್ಯೋ
ನಮ್ಮ ಮಾವ ಅಮಾಯಕ ತುಂಬಾ.
ಗಗನ, ಇಲ್ಲಿ ನೋಡೆ ಮಾಮನು ಇಲ್ಲಿ ಮ್- ಅಲ್ಲಿ ಬಿಡು.
ನಮ್ಮ ಮಾವನ ಅಮಾಯಕ ಅಂತ ಪೋಟ್ರೆ ಮಾಡಕ್ ಈ ಲೆವೆಲ್ಗೆಲ್ಲ.
ಇವರು ಸ್ಟೈಲ್ ಮ್ಯಾನ್.
ಇವ್ರದ್ದು ಓವರ್ ಸ್ಟೈಲ್, ಇವ್ರದ್ದು ಡೌ ಮಾಡ್ತಾರೆ, ತಲೆನೇ ಫೈಲ್ ಅಂತ.
ಹಿಂಗಿದೆ ನಮ್ಮ ಮಾವನ ಎಕ್ಸ್ಪ್ರೆಷನ್ ನೋಡೋಣ.
ಹಾ, ಇವಾಗ ಸೌಂಡ್ ಹಾಕಿದ್ದು ಏನ್ ಬರ್ತೈತೆ ಅಲ್ಲಿ?
ಫಸ್ಟ್ ಮಾವಂಗೆ ತೋರಿಸ್ರಿ.
ಅದ್ರಲ್ಲಿ ಏನ್ ಗೊತ್ತಾಗಲ್ಲ.
ಯಮ ಯಮ
ಇದು ಪಾಯಸ ಚೆನ್ನಾಗಿದೆ. ಏನಾಗಿದೆ? ಒಂದೊಂದು ಕಪ್ಪಲ್ಲಿ ಹಾಕ್ಕೊಡಿ, ಇಲ್ಲ ತಟ್ಟೆಯಲ್ಲಿ ಹಾಕ್ಕೊಡಿ, ತಿನ್ನೋಣ.
ಇಲ್ಲ ಅಂದ್ರೆ ಹಂಗೆ ತಿಂದ್ಬಿಡ್ತಾರೆ ಇವಾಗ.
ಕೈಗೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಬರುತ್ತೆ ಗೊತ್ತಾ?
ಗಮ್ಮಂತ ಇದೆ ನೋಡಿ.
ಇಡಿ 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 ಇಡಿ.
ಹಿಡೀರಿ ಹಿಡೀರಿ. ಇದು ಪಾಯಸ, ಇದು ಸೇಮಿಯಾ, ಮತ್ತೆ ಹಾಲು, ಮತ್ತೆ ದ್ರಾಕ್ಷಿ, ಗೋಡಂಬಿ, ತುಪ್ಪ ಹಾಕಿ ಗಟ್ಟಿಯಾಗಿ ಮಾಡಿದ್ದಾರೆ
ನಮ್ಗೆ ಹಾಲ್ ಕಾಣಿಸ್ತಾ ಇಲ್ಲ.
ಗಟ್ಟಿ ಕೇಸರಿ ಮಾತಾಡ್ಬಿಟ್ಟೈತೆ.
ಇದನ್ನ. ಆ ಸುಗಂಧ ವಾಸನೆ, ತುಪ್ಪದ ವಾಸನೆ ಹಂಗೆ ಪರಿಮಳ ನೋಡಿ. ಆಹಾ, ಈಗಲೇ ತಿನ್ಬೇಕು ಅನಿಸ್ತಾ ಇದೆ, ಬಾಯಲ್ಲಿ ನೀರು.
ಸ್ಪೆಷಲ್ ಅಂತ.
ಆಹಾ,
ದೇವ್ರಣ್ಣ, ಅದನ್ನ ನೋಡಿದ್ರೆ ಬಾಯಲ್ಲಿ ನೀರು ಉರ್ತಾ ಇಲ್ಲ.
ಸ್ಮೆಲ್ ಇಲ್ಲಿವರೆಗೂ ಓಡ್ಕೊಂಡ್ಬಿಟ್ಟಿದ್ವಿ.
ಏ ಬರ್ತಾ ಇದೆ, ಹಿಡಿತಾ ಇಲ್ವಾ ನೋಡಿ.
ಹಿಡಿತ.
ಅಲ್ಲ ಬಾಬಾ, ಇದು ಗಂಡ್ಮಕ್ಳಲ್ಲಿ ಪಾಯಸ ಹೇಳ್ಬೇಕು ನೀನು.
ಈಗ ನೋಡಿ, ತಿನ್ಬೇಕು ಅನಿಸ್ತಾ ಇದೆ.
ಏಯ್ ಯಾಮ, ನೀನ್ ಯಾವ ಪ್ರಮೋಷನ್ ಮಾಡ್ಕೊಬೇಕಾ?
ಆದ್ರೆ ಆತುರದಿಂದ ಕಾಯ್ತಾ ಇದ್ದೀನಿ. ತಟ್ಟೆ, ಪ್ಲೇಟು, ಸ್ಪೂನು ಏನು ಕೊಟ್ಟಿಲ್ಲ.
ಮಾಮ
ಇಲ್ಲಿ ನೋಡಿ, ಗೋಡಂಬಿ, ದ್ರಾಕ್ಷಿ ಕಾಣಿಸ್ತಾನೆ ಇಲ್ಲ.
ಅದ್ ಬರ್ತಾನೆ.
ಯಾರ್ದು?
ನಮ್ ದೊಡ್ಡಮ್ಮ ಸೈಲೆಂಟ್ ಆಗ್ಬಿಟ್ಟವ್ರೆ.
ಇವಾಗ ಹೇಳು, ಇವಾಗ ಡೈರೆಕ್ಟ್ ಮಾತಾಡಿ ಹೇಳು.
ಇರು.
ಏ, ನೋಡಿ ಬಾ ಇಲ್ಲಿ.
ಇಲ್ಲ, ಆಯ್ತು ಆಯ್ತು, ಹೇಳು.
ಹ್ಮ್.
ಅಮ್ಮ ಇರೋ ದೂರ ನಿಂತ್ಕೋಬೇಕು, ಯಾಕಂದ್ರೆ ಗೊತ್ತಾಗಲ್ಲ.
ಹ್ಮ್, ಆಯ್ತು.
ನೀನ್ ನಿಂತ್ಕೋ ಅಮ್ಮ.
ಹಾ,
ಇದು ಮಾಮನ್ ಕಿವಿ ಇದು ಒಳಕೈತೆ, ಇದು ಹಿಂಗ್ ಎತ್ಕೊಂಡೈತೆ ತಾನೇಲೆ.
ಹೌದ್ ಹೌದ್ ಹೌದ್.
ಆಗ ನೀನ್ ಬಾಳ ಬಂಗಾರ.
ಏ ಹೌದು.
ಟೈಟಾಗಿ ನೋಡ್ಕೊಳ.
ಬಿಡು, ಬಂಗಾರ ಆಗ್ಲಿ ಬಿಡು ಅನ್ನು.
ಹಾ, ಇರಿ, ನಿಮ್ಗೆ ತೋರಿಸ್ತೀನಿ ಇರಿ, ಫೋಟೋ ಹಿಡ್ದು
ಹಾ. ಹ್ಮ್.
ಅಮಾಯಕ ನಂಬರ್ ಒನ್, ಇದು ಅಮಾಯಕ.
ಸ್ಟ್ರೈಟ್ ಆಗಿ.
ಹಂಗಾರೆ ಸ್ಲೇಟ್ ಒಂದು ಕೊಟ್ಬಿಡ ಮಾಮನ್ಗೆ.
ಅಮಾಯಕ.
ಬಡ್ಡಿ ರಾಸ್ಕಲ್.
ಪಾಪ, ಅವಳ ಮಗು ಆಡಿಸ್ತಾವಳ ಅಲ್ಲಿ.
ಬಡವರ
ಏನಿಲ್ಲ ಬಿಡಪ್ಪ, ಅವಳೇನೋ ಹೇಳ್ತಾಳೆ.
ಹಾ.
ಅಲ್ಲ, ನೀನ್
ಬೆಳಗ್ಗೆಗೆ ಅವ್ರ ಯಜಮಾನ್ ಕರ್ಸೋಣ ಬೇಡ ಅಂತ ಯೋಚನೆ ಮಾಡ್ತಾವಳೆ.
ಮಾಮನ್ಗೆ ಈ ಕಿವಿ ಒಳಕೈತೆ,
ಮುಚ್ಚು ಬಾಯ್.
ಮುಚ್ಚು.
ಕಿವಿ ಹಿಂಗೈತೆ, ಯಾಕೆ?
ನೀನ್ ಇಲ್ದಿರೋದೆಲ್ಲ.
ಮಾಮನ್ ಹೆಂಡತಿ ಮಾತ್ ಕೇಳಿಸ್ಕೊಳ್ಳಿ, ಕಿವಿ ಲೋಕ ಮಾಡ್ತಾಳೆ.
ಅಮಾಯಕರಿಗೆಲ್ಲ ಅಗಲ.
ಅಮಾಯಕರಿಗೆಲ್ಲ ಹಂಗೆ ಅಂತೆ.
Hi guys, like night video end ಮಾಡೋದು ಮರ್ತೋಗ್ಬಿಟ್ಟೆ. ಸೊ ಈಗ ಎಂಡ್ ಮಾಡ್ತಿದ್ದೀನಿ. So hope you all like the video. So next ವೀಡಿಯೋದಲ್ಲಿ ಸಿಗ್ತೀನಿ. So till then, take care, bye, tata. ಯಾರೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.